ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಹಾಗೂ ಜೈ ಮಾದಿಗರ ಬೌದ್ಧಿಕ ವೇದಿಕೆ ಮತ್ತು ಜೈ ಭೀಮ್ ದಲಿತ ಭೂ ರಕ್ಷಣಾ ವೇದಿಕೆ ಹಾಗೂ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಬೃಹತ್ ತಮಟೆ ಚಳವಳಿ. ಬಂಡಿ ಕೊಡಿಗೆಹಳ್ಳಿ ಗ್ರಾಮದ ಮಾಜಿ ಅಧ್ಯಕ್ಷ ಮತ್ತು ಮಾಜಿ ಉಪಾಧ್ಯಕ್ಷ ಹಾಗೂ ನಕಲಿ ಹಿಟ್ಲರ್ ಆದ ಬಿಕೆ ಮಂಜುರವರ ಹಾವಳಿಗೆ ಬೆದರಿ ದಲಿತರ ಮನೆಗಳಿಗೆ ಕುಡಿಯಲು ನೀರು ಬಿಡಲು ಹೆದರಿ ಪ್ರಜಾಪ್ರಭುತ್ವದ ಆಡಳಿತ ವ್ಯವಸ್ಥೆಯಿಲ್ಲದ ಅವಧಿಯಲ್ಲಿ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು 1993ರಿಂದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಕಾಯ್ದೆಯನ್ನು ಉಲ್ಲಂಘಿಸಿ 1993ರಿಂದ 2024ರ ತನಕ ಗ್ರಾಮದಲ್ಲಿ ನಡೆಯುವ ಕಾಮಗಾರಿ ಹಾಗೂ ಕ್ರಿಯಾ ಯೋಜನೆಗಳ ನೂರಾರು ಕೋಟ್ಯಾಂತರ ರೂಪಾಯಿಗಳನ್ನು ಗುಳುಂ ಮಾಡಿ ಗ್ರಾಮ ಠಾಣದ ಹಣವನ್ನು ಸರ್ವೆ ನಂಬರ್ಗಳಿಗೆ ಹಾಗೂ ದೇವಾಲಯಗಳಿಗೆ ದುರ್ಬಳಕೆ ಮಾಡಿ ಪಂಚಾಯತ್ ರಾಜ್ ಕಾಯ್ದೆಯನ್ನು ನಕಲಿ ಹಿಟ್ಲರ್ನ ಆಡಳಿತ ನಡೆಸಲು ಮುಂದಾಗಿದ್ದು ಇದಕ್ಕೆ ಕುಮ್ಮಕ್ಕು ನೀಡುತ್ತಿರುವ ಭ್ರಷ್ಟ ಅಧಿಕಾರಿಗಳಾದ ಪಿಡಿಒ, ಇಒ, ಸಿಇಒರವರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಡಾಕ್ಟರ್ ಬಿಆರ್ ಮುನಿರಾಜು, ಜೈಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಸಂಸ್ಥಾಪಕರು ಹಾಗೂ ರಾಷ್ಟ್ರೀಯ ಅಧ್ಯಕ್ಷರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಇವತ್ತು ಬಂಡಿಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಆಗುತ್ತಿರುವಂತ ಕಾಮಗಾರಿಗಳ ಅವ್ಯವಹಾರ ಮತ್ತು ಮತದಾನ ವಂಚಿತರನ್ನು ಯಾಮಾರಿಸಿ ಪ್ರಜಾಪ್ರತಿನಿಧಿಗಳಾಗಿ ಬಂದಿರತಕ್ಕಂಥ ಸದಸ್ಯರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಗಾಳಿಗೆ ತೂರಿ ಸಾರ್ವಜನಿಕರಿಗೆ ಅನಾನುಕೂಲ ಮಾಡಿ ಅವಕ್ಕೆ ಮುಂಗುಪತಿ ಎರಿಸಿ ಕಳಪೆ ಕಾಮಗಾರಿಗಳಿಂದ ಕೋಟ್ಯಾಂತರ ರೂಪಾಯಿಗಳನ್ನು ಲೂಟಿ ಮಾಡಿ ತಿರುವ ವಿರುದ್ಧವಾಗಿ ನಾವಿವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಗೆ ನನ್ನ ಬಲಗಡೆ ಇರ್ತಕ್ಕಂಥ ಹರೀಶ್ ಅವರು ಬಂದಿದ್ದಾರೆ, ಅದೇ ರೀತಿ ಮ್ಯಾಕ್ಸಿ ಅವರು ಬಂದವರೆ, ಮತ್ತೆ ಆಂಜನಾತ್ಮ ಅವ್ರು ಬಂದವರೆ, ಮತ್ತೆ ಎಡಗಡೆಯಿಂದ ನಮ್ಮ ಬಾಲಕೃಷ್ಣ ನಾಯಕ್ ಅವರು ಬಂದಿದ್ದಾರೆ, ಮತ್ತೆ ಆನಂದ್ ಅವರು ಬಂದಿದ್ದಾರೆ, ಮತ್ತೆ ನಮ್ಮ ಪಾಂಡು ಅವರು ಬಂದಿದ್ದಾರೆ. ಅವರಿಗೆಲ್ಲರಿಗೂ ನಾನು ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಇಲ್ಲಿ ಬಂದಿರತಕ್ಕಂಥ ಮಾಧ್ಯಮದವ್ರಿಗೂ ಸಹ ತಮಗೂ ಸಹ ನಾನು ಸ್ವಾಗತವನ್ನು ಬಯಸಿ ನಮ್ಮ ಒಂದು ಬಂಡ್ಕೊಡಿಗೆಹಳ್ಳಿಯಲ್ಲಿ ಆಗಿರುವಂತ ಅವ್ಯವಹಾರಗಳ ವಿಚಾರವಾಗಿ ಈಗ ಪ್ರಸ್ತಾವನೆ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಆತ್ಮೀಯ ಪತ್ರಕರ್ತರ ಬಂಧು ಮಿತ್ರರೇ, ನಾವು ಬಂಡೆಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ವಾಸವಾಗಿದ್ದು ಇಲ್ಲಿ ನಡೆದಿರ್ತಕ್ಕಂಥ ಅವ್ಯವಹಾರಗಳ ವಿರುದ್ಧವಾಗಿ ನಾವು ಧ್ವನಿ ಎತ್ತಕ್ಕೆ ಹೋಗ್ತಾ ಇದ್ವಿ. ಏನಪ್ಪ ಈ ಊರಲ್ಲಿ ಅಂದು ಕಾಮಗಾರಿಗಳಾಗಿದೆ, ಏನೊಂದು ಅವ್ಯವಹಾರಗಳಾಗಿದೆ ಅಂದ್ರೆ 2020ರಿಂದ 2020 21, 22 23 ಮತ್ತೆ 20 21, 21 22 ಮತ್ತೆ 23 24ರ ತನಕ ಇಲ್ಲಿ ಆಗಿರ್ತಕ್ಕಂಥ ಎಲ್ಲಾ ಕಾಮಗಾರಿಗಳಿಗೂ ಕಳಪೆ ಕಾಮಗಾರಿಗಳು, ಆಮೇಲೆ ಈ ಪಂಚಾಯತಿ ಹಣನ ದುರುಪಯೋಗ ಪಡಿಸ್ಕೊಂಡು ಇಲ್ಲಿ ಗೆದ್ದಿರ್ತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರುಗಳು ಅವ್ರು ಬೇಕಾದವ್ರಿಗೆ ಮನೆಗಳಲ್ಲಿ ದನದ ಕೊಟ್ಟಿಗೆ ತಟ್ಟಕ್ಕೆ ತೊಟ್ಟಿಗೆ ಮಾಡಕ್ಕೆ, ಆಮೇಲೆ ಕೊಟ್ಟಿಗೆಗಳು ಮಾಡೋದಕ್ಕೆ ದುರುಪಯೋಗ ಪಡಿಸ್ಕೊಂತಾರೆ ಪಂಚಾಯತಿ ಹಣನ. ಈ ಪಂಚಾಯತಿ ಹಣ ತಗೊಂಡೋಗಿ ದೇವಸ್ಥಾನಗಳಿಗೆ ಹಾಕ್ತಾರೆ. ಆಮೇಲೆ ಅವರು ಯಾರ್ಯಾರು ಅವ್ರ ಸ್ನೇಹಿತರು ಅವ್ರ ಮನೆ ತೋಟದ ಮನೆಗಳಿಗೆ ರಸ್ತೆ ಮಾಡ್ಕೊಂತಾರೆ. 25% ಹಣವನ್ನ ಫುಲ್ ದುರುಪಯೋಗ ಪಡಿಸ್ಕೊಂಡು ಯಾವುದೇ ರೀತಿಯಲ್ಲಿ ಈ ಬಂಟ್ಕೊಡ್ಲಿ ಗ್ರಾಮ ಪಂಚಾಯತಿ ಕಾಮಗಾರಿಗಳು ಮಾಡಲಿಲ್ಲ. ಅದಕ್ಕೆ ಕಳಬೆಲೆಗಳು ಮಾಡಿಕೊಂಡು ಇಂಜಿನಿಯರ್ಗಳನ್ನ ಜೊತೆಗಳಲ್ಲಿ ಹಾಕೊಂಡು ಇದಕ್ಕೆ ಕುಂಭ ಕೊಟ್ಟಂತ ಅಧ್ಯಕ್ಷರು ಮತ್ತೆ PDO ಮತ್ತೆ ಈ 420 ಶಿವಣ್ಣ ಅಂತ ಎಸ್ ಅಂತಿದ್ದಾನೆ, ಅವರೊಬ್ಬ ದಲಿತ ಸಮುದಾಯಕ್ಕೆ ಸೇರಿದ್ದು ದಲಿತರಿಗೆ ಮೋಸ ಮಾಡಕ್ ಹೊರಟಿದ್ದಾರೆ. ದಲಿತರಿಗಂದ್ರೆ ಆಗಲ್ಲ, ನಾನು ದಲಿತ ಅಂತ ಎಲ್ಲಾ ಕಡೆ ಹೇಳ್ಕೊಂತ ಯಾಕಂದ್ರೆ ದಲಿತರ ಬಂದು ಗಲಾಟೆ ಮಾಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ದಲಿತ ದಲಿತ ಅಂದ್ರೆ ಯಾರು ಮಾತಾಡಲ್ಲ ಅಂತ ಹೇಳ್ತಾರೆ. ಅದ್ ನಮ್ಮ ದಲಿತನ ಆಗ್ಬಿಟ್ಟು ಯಾವ್ದನ್ನ ಖಾತೆಗಳಾಗ್ಬೇಕಾದ್ರೆ ಇಮಿಡಿಯೇಟ್ಲಿ ಇನ್ಕಮ್ ಟ್ಯಾಕ್ಸ್ ಆಫೀಸರ್ಗೆ ಕಾಸು ಕೊಟ್ರ ಮೇಲೆ, ಇಲ್ಲಾಂದ್ರೆ ಕೆಲಸನೇ ಮಾಡಲ್ಲ. ಆ ರೀತಿ ಒಬ್ಬ ಭ್ರಷ್ಟ. ಇನ್ನೊಬ್ಬ ಇಲ್ಲಿ ಒಬ್ಬ ಬಂದಿದ್ದಾನೆ ಪೂರ್ಣಾಚ ಅಂತೇಳಿ, ಪೂರ್ಣಾಚಲ ಅವನ ಹೆಸರು PDO, ಅವ್ನು ದೊಡ್ಡ 420 ಕಳ್ಳ. ನಾನೇ ಆತನ ಏನೋ ಒಳ್ಳೆ ಅಧಿಕಾರಿಗಳಾಗಿರ್ತಾರೆ ಅಂತೇಳಿ ಗಂಟಕನಹಳ್ಳಿ ಹಿಂದೆ ಇದ್ದವ್ರನ್ನ ಇಲ್ಲಿ ನಮ್ಮ CO Kantharaj ಸಾಹೇಬ್ರಿಗೆ ಹೇಳಿ ಒಳ್ಳೆ ಅಧಿಕಾರಿಗಳು ಇರ್ತಾರೆ ಸರ್ ಕೆಲಸ ಮಾಡಿಸ್ಕೊಳ್ಳೋ ಅಂದ್ರೆ ನಾನೇ ಕಷ್ಟಪಟ್ಟು ಅವ್ರನ್ನ ಇಲ್ಲಿ ಹಾಕ್ಸ್ಕೊಂಡ್ ಬಂದ್ರೆ ಕಾಂತರಾಜರು ಹೇಳ್ತಾರೆ, ಮುನ್ರಾಜರೇ ಆರ್ಡರ್ ಮಾಡಿದೀನಿ ಕರ್ಕೊಂಡ ಕೆಲಸ ಮಾಡಿಸಿ ಅಂತ ಹೇಳ್ತಾರೆ. ಅದನ್ನು ನಾನು ಈ ಒಂದು 420 ಅಧಿಕಾರಿ ನಿರ್ಲಕ್ಷ್ಯ ತೋರಿಸ್ಬಿಟ್ಟು ಈ ನಮ್ಮ ಮನೆಗೆ ನಾನು ಅನ್ನ ಕೊಟ್ಟಿದ್ದಕ್ಕೋಸ್ಕರ ನನ್ನ ಮನೆಗೆ ನೀರು ಕಟ್ ಮಾಡಿದ್ದೆ. ಆಮೇಲೆ ಜಲ್ ಜೀವನ್ ಯೋಜನೆ ಅಡಿಯಲ್ಲಿ ಅವ್ರೇನಾದ್ರೂ ಈ ಕಾಮಗಾರಿ ಮಾಡ್ಬೇಕಾದ್ರೆ ನೀರ್ ಮನೆಗೆ ಬಿಡ್ಬೇಕಾದ್ರೆ ಅವ್ರ ಸ್ವಂತ ಬೋರ್ ಹಾಕಿ ಆ ಬೋರ್ನಿಂದ ಕನೆಕ್ಷನ್ ಕೊಟ್ಟು ಮನೆ ಮನೆಗೂ ಒಳಗೆ ಹಾಕಿ ಮೀಟರ್ ಹಾಕಿ ವ್ಯವಸ್ಥಿತವಾಗಿದೆ. ಅವ್ರು ಯಾವ್ದು ಹಾಕಿಲ್ಲ. ನಮ್ಮ ಹಳೆ ಬೋರ್ವೆಲ್ ಹಳೆ ಪಂಚಾಯತ್ ಸೇರಿದ ಅದರಿಂದ ನೀರು ಬಿಟ್ಟರೆ ಉದ್ದೇಶಪೂರ್ವವಾಗಿ ನಾನಿಲ್ಲಿ ಬೆಳೆದು ಬಿಡ್ತೀನಿ ಅಂತ ಹೇಳ್ಬಿಟ್ಟು ಈ ಕೆಲವು ಅವಿವೇಕಿ ಸದಸ್ಯಗಳನ್ನ ಜೊತೆಗಳಲ್ಲಿ ಹಾಕೊಂಡು 420 ಕೆಲಸಗಳು ಮಾಡ್ಕೊಂಡು ಅವ್ರನ್ನ ಸೈಕಲ್ಗಳಲ್ಲಿ ಹಾಕಿಸ್ಕೊಂಡು ಡ್ಯೂಟಿ ಹೊಡೆಯಕ್ಕೆ ಹೋಗ್ತಾನೆ. ಅದನ್ನೆಲ್ಲ ನಾವು ಕಡಿವಾಣ ಹಾಕ್ತೀನಿ ಅಂದ್ರೆ ಅವ್ನಿಗೆ ಆಗ್ತಾ ಇಲ್ಲ. ಯಾಕಂದ್ರೆ ದುಡ್ಡು ಮಾಡಕ್ ಬಂದಿರೋದು ಅವನು, ಕೆಲಸ ಮಾಡಕ್ ಬಂದಿಲ್ಲ. ಅಲ್ಲಿ ಹಿಂದೆ ಅವನು ARO ಆಗಿದ್ದ BBMP ಅಲ್ಲಿ ಸುಮಾರೆಲ್ಲನೂ ಕೆಲಸ ಕಲ್ತವನೆ, ಯಾರಿಗೆ ಹೆಂಗ್ ಮಾಡ್ಬೇಕು ಎಲ್ಲಿಗ್ ಮಾಡ್ಬೇಕಂತ ತಿಳ್ಕೊಂಡಿನ ಇದು ಮಾಡೋಣ. ಆಮೇಲೆ ಪೊನ್ನಯ್ಯ ಅಂತ ಹೇಳ್ಬಿಟ್ಟು ಪೊನ್ನಣ್ಣ ಅಂತ ಹೇಳ್ಬಿಟ್ಟು CM ಸಲಹೆಗಾರರಾಗಿದ್ದಾರೆ. ಅವ್ರು ನಮ್ಮ ಸಂಬಂಧಿಕರು ಅಂತ ಹೇಳ್ಕೊಂಡು ಅವರ ಹೆಸರನ್ನ ಮಿಸ್ಯೂಸ್ ಮಾಡ್ಕೊಂಡು ಇವನು ಇದ್ದಿದ್ದೆಲ್ಲ ಕಡೆ ಇಲ್ಲಿ ಜನರಿಗೆ ದಿಕ್ ತಪ್ಪಿಸ್ತಾ ಇದ್ದಾರೆ. ಆಮೇಲೆ ಸದಸ್ಯರಲ್ಲಿ ಪ್ರಾಮಾಣಿಕರಿದ್ದಾರೆ. ಆ ಪ್ರಾಮಾಣಿಕರಿಗೆ ಹೋಗಿ ನಾನು ಏನ್ ಹೇಳಕ್ ಬಂದಿಲ್ಲ. ಕೆಲವು ಅದರಲ್ಲಿ ಅವಿವೇಕಿದ್ದಾರೆ. ಈ ಭಟ್ಕೊಡ್ಗಲ್ಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷನಾಗಿದ್ದಂತ ಕೋಟೆಟ್ಟಿ ಮಂಜ ಅಂತಿದ್ದಾನೆ, ಅವನಿಂದಾನೆ ಕಟ್ಟಾಸುವಣ್ಣ ನಾಡು ಜೈಲಿಗೆ ಹೋಗಿತ್ತು.
ಅವನೇ ಇಲ್ಲಿ ಹಿಟ್ಲರ್ ಆಡಳಿತ ನಡೆಸ್ತವ್ರೆ ಬಂಡವಾಳಿ ಪಂಚಾಯತಿಯಲ್ಲಿ. ಸುಮಾರು 15-20 ವರ್ಷಗಳಿಂದ ಹಿಟ್ಲರ್ ಆಡಳಿತ ಮಾಡಿಸ್ತಾನೆ ಇಲ್ಲಿ. ಯಾರನ್ನ ದಲಿತರನ್ನ ಮಾತಾಡಿಸಾಕು, ದಲಿತರ ಮೇಲೆ ಹಲ್ಲೆ ಮಾಡಿಸೋದು, ಗಲಾಟೆ ಮಾಡಿಸೋದು, ಇದೇ ಅವನ ಇದಾಗ್ತದೆ. ಇದುವರೆಗೂ ಸುಮಾರು ಅಂದ್ರೆ ಅವನ ಜೊತೆಲಿ ಹೋದಂತರು ಒಂದ್ 7ರಿಂದ 8 ಜನ ಹುಡುಗರು ಅಧ್ವಾನ ಆಗಿದ್ದಾರೆ. 4-5 ಜನ ಆಲ್ರೆಡಿ ಮರಣ ಹೊಂದ್ಬಿಟ್ಟಿದ್ದಾರೆ. ಅವನ್ ಸವಾಸ ಮಾಡಿಸಕ್ಕೆ ಏನಾದ್ರು ಒಂದು ಇದ್ದೇ ಇರ್ತದೆ. ಊರಲ್ಲಿ ನಾನು ಸವರ್ಣೀಯರು ಹೇಳ್ತೀನಿ, ಅವನ್ನ ಮೊದಲು ಮುಂದಿನ ದಿನಗಳಲ್ಲಿ ಅವನ್ನ ಚುನಾವಣೆ ಗೆಲ್ದಿರ ನಿರ್ಬಂಧ ಹಾಕಿ, ಆಮೇಲೆ ಎಲೆಕ್ಷನ್ ಟೈಮ್ ನೋಡ್ಬೇಕು ಮಾಟ ಮೊದಲು ಮಾಡಿಸ್ಕೊಂಬಾರ್ದು. ಆ ಎಲೆಕ್ಷನ್ ಬೂತ್ಗಳ ಹತ್ರ ಹೋಗ್ಬಿಟ್ಟು ಈ ರಾಗಿ ಚೆಲ್ಲೋದು, ಇದು ಸಾಸುಗಳು ಚೆಲ್ಲೋದು, ಏನೇನ ಮಾಟ ಮೊದಲು ಮಾಡೋದು, ಇವೆಲ್ಲ ಮಾಡ್ತಾನೆ ಅಂತ ಕೆಲ್ಸಗಳು. ಆಮೇಲೆ ಯಾರನ್ನ ಈ ಅವ್ರ ಬಗ್ಗೆ ಮಾತಾಡೋದು ಸಾಕು, ಅಲ್ಲೋಗಿ ಅವ್ರು ಮಾಟ ಮಾತುಗಳು ಮಾಡಿಸೋದು. ಅಲ್ಲಿ ಹಾಸನದಲ್ಲಿ ಒಬ್ಬರು ರಘುಪತಿಗಳು ಅಂತಿದ್ರು, ಅವ್ರ ಮೇಷ್ಟ್ರು, ಅವ್ರ ಮಗ ಇನ್ನೊಬ್ಬ ಅವ್ರ ಹೆಸರೇನು ಗೊತ್ತಿಲ್ಲ, ಅವ್ರ ಜೊತೆ ಸೇರ್ಕೊಂಡು ಏನೇನೋ ತಲೆಗಳು ಮಾಡೋದು, ಇಲ್ದಿದ್ರೆ ಒಂದಿದ್ರೆ ಒಂದು ಅವ್ಯವಹಾರ ಮಾಡೋದು ಒಂದು ಕೆಲಸಗಳಾಗಿರ್ತದೆ. ಕಟ್ಟಾಸು ಮಾಡಿ ಜೈಲಿಗೆ ಹೋಗ್ಬೇಕಾದ್ರೆ ಅವನಿಂದೇನೆ ಅರ್ಧ. ಒಂದು ಬಂಡ್ಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತ ಒಂದು ಬಂಡ್ಕೊಡಿಗೆಹಳ್ಳಿ ಹೋಗಕ್ಕೆ ದಲಿತರಿಗೆ ಒಂದು ಮಶಾಣಕ್ಕೆ ಜಾಗ ಇಲ್ಲ, ಆ ಮಶಾಣನು ಅಕ್ರಮ ಮಾಡ್ಕೊಂತಾರೆ. ಆಮೇಲೆ ಬಂಡ್ಕೊಡಿಗೆಹಳ್ಳಿ ಬಂಡೇನ ಇಲ್ಲಿ ಬಲಿಷ್ಠರಾದಂತ ಸುಮಾರು ಅಂದ್ರೆ 100 ಕೋಟಿ ಆಸ್ತಿನ ಲೂಟಿ ಮಾಡಕ್ ಅವ್ರಿನ ಇಲ್ಲಿಂದ ಬಂಡ್ಕೊಡಿಗೆಹಳ್ಳಿ ಈ ಬಂಡೆ ಹೊಡೆಯೋರು ಲೂಟಿ ಮಾಡಕ್ ಬಿಟ್ಟಾರೆ. ಇದನ್ನ ಸುಮಾರು ಸರಿ ನಾನು ಹೇಳಿದ್ದೀನಿ, ಇದನ್ನೆಲ್ಲ ಕಡಿವಾಣ ಹಾಕಿ ಕಡಿವಾಣ ಹಾಕಿ ಒಬ್ಬನು ಇದು ಹೇಳ್ತಾರಲ್ಲ. ಸುಮಾರು ಅಂದ್ರೆ 1993ರಿಂದ ಪಂಚಾಯತ್ ಇದುವರೆಗೂ ಹೇಗಿದೆಯೋ ಹಾಗೆ ಅಭಿವೃದ್ಧಿ ಇಲ್ಲ. ಇವತ್ತು ನಮ್ಮ ಮನೆ ಮುಂದೆಗಡೆ ನಾನು ಕಾಲುವೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ವ್ಯವಸ್ಥಿತವಾಗಿ ವಾರ್ಡ್ ಸಭೆಗೆ ಕರ್ಕೊಂಡು ಮಾಹಿತಿಗಳೆಲ್ಲ ತಗೊಂಡು ನೀವು ಆ ವಾರ್ಡ್ ಸಭೆಯಲ್ಲಿ ತಗೊಂಡಿದ್ದು ನೀವು ಅನುಷ್ಠಾನಕ್ಕೆ ಕರೆದಿರ. ನೀವು ಮೊನ್ನೆ ಹೋದ ತಿಂಗಳು 18ನೇ ತಾರೀಕು 18/12/2024ರಂದು ನೀವು ಇದು ಗ್ರಾಮ ಸಭೆ ಮಾಡಿ, ಗ್ರಾಮ ಸಭೆಯಲ್ಲಿ ನೀವು ಯಾವ ರೀತಿ ಇದು ಮಾಡ್ತೀರಾ? ಈ ವಾರ್ಡ್ ಸಭೆಯಲ್ಲಿ ಆಗಿರೋಂಥ ಕೆಲಸಗಳನ್ನ ನೀವು ನಿರ್ಣಯಗಳನ್ನ ಅಲ್ಲಿ ಜನಗಳ ಮುಂದೆ ಮನ್ನಣೆ ಮಾಡಿದಿರ. ನೀವು ನಿಮಗೆ ಬೇಕಾಬಿಟ್ಟಿ ಗ್ರಾಮ ಸಭೆಗಳಲ್ಲಿ ನೀವು ಈ ತರ ಒಂದು ಪ್ರೋಟೋಕಾಲ್ ಬುಕ್ಗಳೆಲ್ಲ ಇದು ಮಾಡಿದ್ರೆ ನಿಮ್ ನ್ಯಾಯನ ನಿಮ್ಗೆ ನೀವು ಹಳೆ ಕೆಲಸಗಳಿಗೆ ಪರಿಶೀಲನೆ ಮಾಡಿ ಅದಕ್ಕೆ ಕಳಪೆ ಕಾಮಗಾರಿ ಮಾಡೋದ್ರೆ ಅದರವಾಗಿ ನಾವು ತಕರಾರು ಹಾಕಿ ಪರಿಶೀಲನೆ ಮಾಡಿ ದುಡ್ಡು ತಗೊಂಡು ಆಮೇಲೆ ನಂತರ ಅನ್ಯಾಯವಾಗಿದ್ರೆ ಅದನ್ನ ಕೊಡಕ್ ಹೋಗ್ಬೇಡ, ನ್ಯಾಯವಾಗಿದ್ರೆ ಕೊಡ್ರಿ ಅಂತ ಹೇಳಿ ನಾವು ಇದು ಮಾಡಿದ್ರು. ಅದನ್ನ ಬಿಟ್ಬಿಟ್ಟು ನೀವು ಬೇಕಾಬಿಟ್ಟಿ ವಾಟ್ಸಪ್ಗಳಲ್ಲಿ ನೀವು ನಿಮ್ಗೆ ಬೇಕಾದ ಕೆಲಸಗಾರರಿಗೆಲ್ಲ ಬಿಲ್ ಕೊಟ್ಬಿಟ್ಟು ರಾಜಾರೋಷವಾಗಿ ಸರ್ಕಾರಿ ಹಣವನ್ನ ನೀವು ಲೂಟಿ ಮಾಡಿ ಊರಲ್ಲಿ ಸುಮಾರು 300ರಿಂದ 400 ಫ್ಲೆಕ್ಸ್ ಹಾಕ್ಸ್ಬಿಟ್ಟು ಎಲ್ಲ ಮೋಜು ಮಸ್ತಿ ಮಾಡಾಕ ನಿಮ್ಗೆ ಪಂಚಾಯತಿ ಹಣ ದುರ್ಬಳಕೆ ಮಾಡ್ಕೊಂತ ಇದ್ರು. ಆಮೇಲೆ ಅಲ್ಲಿ ಪಂಚಾಯತಿಯಲ್ಲಿ ಮೇಲೆ ಇದ್ದೇನೆ ನೀವು ಇದಾಕಿದ್ದೀರಾ, ಏನೋ ಪೋಸ್ಟ್ಗಳು ಹಾಕಿದ್ದೀರಾ, ಏನೋ ಶುಭಾಶಯಗಳು ಕೊಡ್ತಾ, ಯಾರ ಅಪ್ಪನ ದುಡ್ಡಿಂದ ಕೊಡ್ತಾ ಇದ್ರೆ, ನಿಮ್ಮ ಅಪ್ಪನ ದುಡ್ಡಿಂದ ಕೊಡ್ತಾ ಇದ್ರೆ ನೀವು ಏನ್ ಇದು ಮಾಡ್ತಾ ಇದ್ರೆ? ಆಮೇಲೆ ಅಧ್ಯಕ್ಷರಾಗಿರೋ ಒಬ್ರು ಇರ್ಬೇಕು, ಯಾರು ಇಬ್ರು ಅಧ್ಯಕ್ಷರು ಹಾಕಿದ್ರು? ನೀವು ಇಬ್ರು ಅಧ್ಯಕ್ಷ ಇದ್ರೆ ಒಬ್ರು ಅಧ್ಯಕ್ಷ ನಮ್ಗೆ ಆನ್ಸರ್ ಮಾಡ್ಬೇಕು. ಅಲ್ಲಿ ಪಂಚಾಯತಿಯಲ್ಲಿ ಯಾರು ಅಧ್ಯಕ್ಷರು? ಇವತ್ತು ಸಾರ್ವಜನಿಕ ಪಬ್ಲಿಕ್ ಅಲ್ಲಿ ಹಾಕಿದ್ದಾರೆ ಅಧ್ಯಕ್ಷರು ಇಬ್ರು ಸೇರಿ ಇಬ್ರು ಫೋಟೋಗಳು ಹಾಕಾರ, ಇಬ್ರು ಇದ್ದಾರೆ ನಮ್ಮ ಪಂಚಾಯತಿಗೆ ಅಧ್ಯಕ್ಷರು. ಯಾರು ನಿಮ್ಗೆ ಅಧ್ಯಕ್ಷ ಕೊಟ್ಟಿದ್ರು? ಇಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ಫೋಟೋ ಹಾಕೊಂಡ್ರೆ ನಾವು ಒಪ್ಕೊಂತೀವಿ. ಇಬ್ರು ಒಂದೇ ಇದರಲ್ಲಿ ಒಂದೇ ವೇದಿಕೆಯಲ್ಲಿ ಇಬ್ಬರು ಅಧ್ಯಕ್ಷರನ್ನ ಆಯ್ಕೆ ಮಾಡಿದಂತೆ ಯಾವ ಪ್ರಜಾಪ್ರತಿನಿಧಿ ಇರಲಿ ನೀವು ಆಯ್ಕೆ ಆಗಿದ್ದೀರಿ, ಅದು ನಮ್ಗೆ ಮಾಹಿತಿ ಕೊಡ್ಬೇಕು. ಆ ಫ್ಲೆಕ್ಸ್ ಹಾಕ್ಬೇಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದ್ರೆ, ಅಂಬೇಡ್ಕರ್ ಅವರ ಫೋಟೋನ ಮಟ್ಕೊಳ್ಳಿ ಗ್ರಾಮ ಪಂಚಾಯತ್ ಸರ್ಕಲ್ ಹಾಕಿದ್ರೆ, ಆ ಫೋಟೋ ಮೇಲೆ ತಗೊಂಡು ಅವರು ಫೋಟೋ ಮುಂಚಾಕಿ ಅಂಬೇಡ್ಕರ್ ಅವಮಾನ ಮಾಡಿ ನೀವು ಆ ಫೋಟೋಗಳು ಹಾಕೊಂಡು ಎಲ್ಲಾ ಕಡೆ ಶೋಭೆ ತೋರಿಸಿ ನಿಮ್ಗೆ ನ್ಯಾಯ ಏನಾಯ್ತು? ಈ ವಿಚಾರ ನಾನು ಗಮನ ಬಂದ ಕೂಡಲೇ ನಾನು ಪೊಲೀಸ್ ಅಧಿಕಾರಿಗಳು ಕೆಲವೆಲ್ಲ ಗ್ರೂಪ್ಗೆಲ್ಲ ಹಾಕಿದ ಮೇಲೆ 10 ನಿಮಿಷ ಒಂದು ತೆರವು ಮಾಡಿದ್ದೀನಿ. ಮೊದಲು ನಿಮ್ಗೆ ಪ್ರಜ್ಞೆ ಇರ್ಲಿಲ್ವಾ? ನಿಮ್ಗೆ ಅಂಬೇಡ್ಕರ್ ಅವಮಾನ ಮಾಡಕ್ಕೆ ನೀವು ಮಾಡ್ತಾ ಇದ್ರೆ ನೀವು ಇವತ್ತು ನಿನ್ನೆ ಹೊಸ ವರ್ಷ ಆಯ್ತು, ಭೀಮಾ ಕೊರಂಗೋ ವಿಜಯೋತ್ಸವ ಆಯ್ತು. ಆ ವಿಜಯೋತ್ಸವಕ್ಕೆ ನನಗೆ ಶುಭ ಕೋರಿದ್ದೀರಾ. ನಿಜವಾಗಿ ಸ್ವತಂತ್ರ ಹೋರಾಟದ ಇದು ಅಂದ್ರೆ ಅದು ಭೀಮಾ ಕೊರಂಗೋ ವಿಜಯೋತ್ಸವ. ಅದನ್ನೇ ನಾನು ನಿಮ್ಗೆ ಹಿನ್ನೆಲೆ ಗೊತ್ತಿದೆ ನಿಮ್ಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 2 ವರ್ಷ 11 ತಿಂಗಳು 17 ದಿನ ಸಂವಿಧಾನ ಬರೆದು ಎಲ್ಲರೂ ಚೆನ್ನಾಗಿರ್ಲಿ, ಎಲ್ಲರೂ ಸಮಾನವಾಗಿ ಬಾಳ್ಲಿ ಅಂತೇಳಿ ಎಲ್ಲರಿಗೂ ಸಮಾನವಾದಂತ ಹಕ್ಕು ಕೊಟ್ರೆ ನೀವು ದುರ್ಬಳಕೆ ಪಡಿಸ್ಕೊಂತ ನಿಮ್ಗೆ ನಾಚಿಕೆ ಆಗಲ್ವಾ? ಈ ಒಂದು ಪ್ರೋಟೋಕಾಲ್ ಪ್ರಕಾರ ಬಂದ್ಬಿಟ್ರೆ ನೀವು ಮೊನ್ನೆ ನಡೆದಿರತಕ್ಕಂತ ನೀವು ಗ್ರಾಮ ಸಭೆಗಳಲ್ಲಿ ಕರೆಕ್ಟ್ ಆದಂತ ಪ್ರೋಟೋಕಾಲ್ ಅಲ್ಲಿ ಬುಕ್ ನೀವು ಮೇಂಟೈನ್ ಮಾಡ್ಲಿಲ್ಲ. ಇದನ್ನೇನ್ ಮಾಡಿದ್ರಿ ನೀವು? ಹೊಸ ಹಳೆ ಕೆಲಸಕ್ಕೆ ಮಾತ್ರ ಮುದ್ರೆ ಮಾಡ್ತಾರೆ, ಹೊಸ ಕಾರ್ಯ ಕಾಮಗಾರಿಗೆ ಇಲ್ಲಿ ಯಾಕೆ ಮಾಡಿಲ್ಲ ನೀವು? ಇಲ್ಲ ತೋರ್ಸ್ಬೇಕಾಯ್ತಲ್ಲ. ಮತ್ತೆ 23, 24ರಲ್ಲಿ ಹೆಂಗ್ ತೋರ್ಸಿದ್ದೀರಾ? 23, 24ರಲ್ಲಿ ಕರೆಕ್ಟ್ ತೋರ್ಸಿದ್ದೀರಾ, ಇದಕ್ಕೆಲ್ಲ ಸೈಗ್ಲು ಹಾಕಿದ್ದೀರಾ, ಈಗ ನಾನು ವ್ಯವಸ್ಥಿತ ಮಾಡಿರ. ಅದಕ್ಕೆ ಸೈಗ್ಲು ಇದ್ರೆ ನೀವು ಮಾಡಿದ್ರೆ ಅಂದ್ರೆ ನೀವು ಫೋಟೋ ಕೆಲಸ ತಾನೇ ಮಾಡ್ತಾ ಇರೋದು. ಈ ಜನರಿಗೆ ಗೊತ್ತಾಗಬೇಕು, ಪಬ್ಲಿಕ್ ಗೊತ್ತಾಗಬೇಕು. ಪಾಪ ಊರಲ್ಲಿ ಜನ ಅಮಾಯಕರು. ಅವ್ರು ಏನು ನೀವು ಎಲೆಕ್ಷನ್ ಟೈಮಲ್ಲಿ ಎಲೆಕ್ಷನ್ ನಿಂತ್ಕೊಂಡು 500 1000 ಕೊಟ್ಟು ಮನೆ ಮನೆಗೆ ಅಕ್ಕಿ ಮೂಡಿಗಳು ಕೊಟ್ಕೊಂಡು ನೀವು ಗೆದ್ಕೊಂಬಂದ್ಬಿಟ್ರೆ ಹಂಗೆ ನೀವು ಸದಸ್ಯರು ಹೇಳ್ತಾರೆ ಮನೆ ಮನೆಗೆ ನೀವು ಸಾರ್ವಜನಿಕರ ದುಡ್ಡು ತಿನ್ನಕ್ಕೆ ನಿಮ್ಗೆ ಅಧಿಕಾರ ಇದೆ? ಸಾರ್ವಜನಿಕರು ಕೆಲಸ ಮಾಡಕ್ಕೆ ಸಾರ್ವಜನಿಕರ ದುಡ್ಡು ಕೊಡುತ್ತೆ. ಈ ಬಂಡವಾಳ ಪಂಚಾಯತಿ ಸುಮಾರು ಅಂದ್ರೆ ವರ್ಷಕ್ಕೆ ಒಂದು 20ರಿಂದ 50 ಕೋಟಿ ಅನುದಾನ ಬರ್ತದೆ, ಆಮೇಲೆ ತೆರಿಗೆ ವಸೂಲಿ ಬರ್ತದೆ, ಎಲ್ಲಾನು ಬರ್ತದಲ್ಲ. ಎಲ್ಲಾ ದುಡ್ಡನ್ನು ನೀವು ಲೂಟಿ ಮಾಡ್ಕೊಂಡು ಮನೆಗಳು ಕಟ್ಕೊಂಡು ನೀವು ಮೋಜಿ ಮಸೂಲ್ ಮಾಡ್ಕೊಂಡು ನೀವು ಬೇಕಾದಂತ ಕಾಳುಗಳು ತಗೊಂಡು ಮಾಡಿದ್ದೀರ. ನೀವು ಸ್ವಂತ ದುಡಿಮೆ ಮಾಡ್ಕೊಂಡು ಮಾಡ್ರಿ, ಯಾಕೆ ನೀವು ಇದು ಮಾಡ್ತೀರಿ? ನೀವು ಮೋಜಿ ಮಸೂಲ್ ಮಾಡಕ್ಕೆ ಪಂಚಾಯತಿ ಹಣ ಇರೋದು ಯಾವುದೇ ರೀತಿ ದುರ್ಬಳಕೆ ಆಗ್ಬಾರ್ದು. ಮತ್ತೆ ನಮ್ಮ ಒಂದು ಡಿಮ್ಯಾಂಡ್ ಅಂದ್ರೆ ಗ್ರಾಮ ಸಭೆ ಮತ್ತೊಂದು ಗ್ರಾಮ ಸಭೆ ಆಗ್ಬೇಕು. ಆ ಗ್ರಾಮ ಸಭೆಯನ್ನ ಇಡೀ ನಮ್ಮ ಕ್ಷೇತ್ರದ ಶಾಸಕರು ಮತ್ತೆ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರ ನೇತೃತ್ವದಲ್ಲಿ ಆಗಬೇಕು. ಅಧ್ಯಕ್ಷತೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಅವರ ಸಮ್ಮುಖದಲ್ಲಿ ಇಲ್ಲಿ ಆಗಬೇಕು. ಸಂಬಂಧಪಟ್ಟಂತ ಎಲ್ಲಾ ಇಲಾಖೆಯ ಅಧಿಕಾರಿಗಳು ಬಂದು ಇಲ್ಲಿ ಏನೇನಾಗಿದೆ ಅಂತ ವ್ಯವಸ್ಥಿತವಾಗಿ ತಿಳಿಸ್ಬೇಕು ನೀವು. ಯಾಕಂದ್ರೆ ವರ್ಷ ವರ್ಷ ನಿಮ್ಗೆ ಬಜೆಟ್ ಮಂಡನೆ ಮಾಡ್ತಾರೆ, ಯಾವ್ಯಾವ ಇಲಾಖೆಗೆ ಎಷ್ಟು ಬಜೆಟ್ ಅಂತ ಮಂಡನೆ ಮಾಡೋದನ್ನ ಅಲ್ಲಿ ಆಮೇಲೆ ಏನೇನು ನಿಮ್ಮ ಪಂಚಾಯತಿಂದ ಅನುಕೂಲ ಆಗುತ್ತೆ, ಆಮೇಲೆ ನಿಮ್ಮ ಇಲಾಖೆಯಿಂದ ಏನು ಜನಕ್ಕೆ ಅನುಕೂಲ ಆಗುತ್ತೆ ಅಂತ ಪ್ರತಿಯೊಂದು ಇಂಚಿಂಚು ಅಲ್ಲಿ ತಿಳಿಸ್ಬೇಕು. ನಿಮ್ಗೆ ಬೇಕಾಬಿಟ್ಟೆ 4-5 ಇಲಾಖೆ ಅಧಿಕಾರಿ ಕರ್ಸ್ಕೊಂಡ್ಬರೋದು, ಕ್ಲೀನ್ ಆಗಿ ಹೋಗೋದು. ಆಮೇಲೆ ಇದರಲ್ಲಿ ಮುಖ್ಯವಾಗಿ ದುಡ್ಡು ಹಿಡಿಬೇಕಾದ್ರೆ ಈ ಇಂಜಿನಿಯರ್ಗಳು ಏನಿರ್ತಾರೋ ಈ ಇಂಜಿನಿಯರ್ ಮನೆಯಿಂದ ಇಮಿಡಿಯೇಟ್ಲಿ CBI ಮತ್ತೆ CBI ಮತ್ತು ಲೋಕಾಯುಕ್ತ ತನಿಖೆ ಆಗಿ ಅವರು ಬಹಳ ಅಕ್ರಮ ಹಣಗಳು ಸಂಪಾದನೆ ಮಾಡಿದ್ರು ಅಂತವ್ರಿಗೆ ಮೊದಲು ಕಡಿವಾಣ ಹಾಕ್ಬೇಕು. ಕಡಿವಾಣ ಹಾಕಿಲ್ಲ ಅಂದ್ರೆ ಊರು ಉದ್ಧಾರ ಆಗಲ್ಲ. ಈ ಒಂದು ವಿಚಾರಗಳಲ್ಲಿ ಕೆಲವೇನ ಗ್ರೂಪ್ಗಳಲ್ಲಿ ಏನಾರ ಮಾಹಿತಿ ಕೊಟ್ರೆ ಏನಾದ್ರು ಒಳ್ಳೇದನ್ನ ನಾವ್ ಹೇಳಿದ್ರೆ ಅದಕ್ಕೆ ನಮ್ಮ ದಲಿತನೇ ಎತ್ಕಟ್ಟಿ ಹಾಕ್ಸ್ತಾರೆ, ಏನ್ ನಮ್ಮನ್ನ ಓವರ್ಟೇಕ್ ಮಾಡಕ್ಕೆ ಅಂತ ದಲಿತರಿಗೆ ಹೇಳ್ತಾ ಇದ್ದೀನಿ ನೀನು. ಏನಾದ್ರು ನೀವು ಅನ್ಯಾಯ ಆಗಿರೋದು ನಿಮ್ಮನ್ನ ಹೆಸರಲ್ಲಿ ಏನಾದ್ರು ನಾವು ಬರೆದು ನೀವು ಮಾಡಿದ್ದೀವಿ ಅಂತ ಹೇಳಿದ್ರೆ ನೀವು ವ್ಯವಸ್ಥಿತವಾಗಿ ಇದು ಮಾತಾಡಿ. ಸುಮ್ ಸುಮ್ಮನೆ ಆದ್ರೆ ಅದೇನ್ ಮಾಡ್ಕೊಂಡು ಅದು ನೀವು ನಿಧಾನ ಹೋಗ್ಬೇಡಿ. ಇವಾಗ ಏನನ್ನ ಮಾಡಿದ್ರೆ ನೀವು ಕಾನೂನು ಚೌಕಟ್ಟಲ್ಲಿ ಇಟ್ಕೊಂಡು ನೀವು ಹೋಗಿ ನಾವು ಇದು ಮಾಡೋದು, ನಾವು ಮಾಡ್ತಾರೆ ಸಾರ್ವಜನಿಕ.
ಆ ರೀತಿ ಮಾಡಬೇಕು. ಆಮೇಲೆ ನಮ್ಮ ಹರೀಶ್ ಅವರು ಮತ್ತೆ ಆಮೇಲೆ ನಮ್ಮ ಸ್ನೇಹಿತರಾದಂಥ ಆನಂದ್ ಅವರು ನಮ್ಮ ಜೊತೆಯಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ಹರೀಶ್ ಅವರು ರೋಗಗಳು ಹಾಕೋದು ನಮ್ಮ ಜೊತೆಯಲ್ಲಿ ಅಂತ ಹೇಳಿ, ಏ ಬಾರ ನಮ್ಮ ಮನೆ ನೋಡೋಣ ಅಂತ ಹೇಳಿ ಇವ್ರು ಗಲಾಟೆ ಮಾಡೋದು. ನೈಟ್ ಅಂಡ್ ಡೇ ನೀವು ಎಣ್ಣೆಗಳು ಹಿಡ್ಕೊಂಡು ಅದು ಇದು ಮಾಡ್ಕೊಂಡು ಹುಡುಗರು ಅಮಾಯಕ ಹುಡುಗರನ್ನ ನೀವು ಮರಗಳ ತೆಗೆದು ಅವ್ರ ಮೇಲೆ ಗಲಾಟೆ ಮಾಡೋದು. ಕಳೆದ ಹೆಚ್ಚು ಕಮ್ಮಿ ಆದ್ರೆ ನೀನ್ ಹಾಕ್ತೀರ ಅವ್ರ ಮಕ್ಕಳ ಮರಿಗಳಿಗೆ ಯಾರು ಹಾಕ್ತಾರೆ ಇದನ್ನ? ಇದೇ ನೀವು ಪ್ರಜಾಪ್ರಭುತ್ವ ಕಲ್ತಿರೋದು. ಪಂಚಾಯತಿ ದುಡ್ಡನ್ನ ಯಾರಪ್ಪ ದುಡ್ಡು ಅನ್ಕೊಂಡಿದ್ದೀರ ನೀವು? ಇದೆಲ್ಲ ಆಗ್ಬಾರ್ದು. ಆಮೇಲೆ ಇದು ಇವರಿದ್ದ ಇದ್ದಂತ ಒಬ್ಬ ಭಾರತೀಯ ಒಬ್ಬ PDO ಬರ್ತಾರೆ, ಸರ್ಕಾರಿ ಜಾಗನ ಬಂದು 2023-24 ಸಾಲಿನಲ್ಲಿ ಬಂದ್ಬಿಟ್ಟು 2008-9ರಲ್ಲಿ ನೀವು ಬುಕ್ಗಳನ್ನ ತಿದ್ದುಪಡಿ ಮಾಡ್ಬಿಟ್ಟು ನೀವೇ ಓನಾಗಿ 4 ಎಕರೆ ಖಾತ್ರಿ ಮಾಡ್ಬಿಟ್ಟು ಅಂತಿರಲ್ಲ, ಇದು ನಿಮ್ಗೆ ನಾಚಿಕೆ ಆಗಲ್ಲ. ಇದ್ರ ವಿಚಾರಕ್ಕೆ ನಾವು ಹೋರಾಟ ಮಾಡಿದ್ರು ಸಹ ಇದುವರೆಗೂ ಅವ್ರಿಗೆ ಪನಿಷ್ಮೆಂಟ್ ಆಗಲ್ಲ. ಅದರಿಂದ ಅಂತ ಒಬ್ಬ ಪ್ರಾಣೇಶ್ ಅಂತಿದ್ದ, SC ದುಡ್ಡುಗಳೆಲ್ಲ 25% ಹಣ ತಿಂದಾಕಿದೋಸ್ಕರ ಸೆಟಲ್ಮೆಂಟ್ ಆದ, ಅದ್ರ ಬಗ್ಗೆ ತನಿಖೆ ಆಗ್ಲಿಲ್ಲ. ಅದರಿಂದ ಇನ್ನೊಬ್ಬ ರೋಹಿತ್ ಅಂತಿದ್ದ, ಅವನು ಅದೇ ಕೆಲಸ ಮಾಡಾಕೋದ, ಅವನ ಮೇಲೆ FIR ಹಾಕ್ಸಿದ್ವಿ, ಅದು ತನಿಖೆ ಮಾಡ್ಲಿಲ್ಲ ನೀವು. ಅದರಿಂದ ಪಾಪ ರವಿ ಅಂತಿದ್ದ, ಈ ಬಂಡ್ಕೊಳ್ಳಿ ಮಂಜಿನ ಕಾಟ ತಾಳಲಾರ್ದ ಪಾಪ ಅವ್ನು ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟು ನಾವು ಸತ್ತೋಗ್ಬಿಟ್ಟ. ಇನ್ನು ಹಿಂದೆ ಆದಂತ ಅಧಿಕಾರಿಗಳನ್ನ ತಗೊಂಡ್ರೆ ನಿಜವಾಗ್ಲೂ ಹೇಳ್ತೀನಿ, ನಾಚಿಕೆ ಆಗ್ಬೇಕು ಈ ಅಧಿಕಾರಿಗಳಿಗೆ. ಊರುಗಳಲ್ಲಿ ಉದ್ಧಾರ ಮಾಡ್ರಿ, ಸರ್ಕಾರಕ್ಕೆ ಸಂಬಳ ಕೊಡ್ದ ಮಾಡ್ರಿ, ನಾವಿದ್ ಮಾಡಿದ್ರೆ ಇಲ್ಲಿ ಬರೋ ಸಂಬಳನೆಲ್ಲ ಗಿಂಬಳನೆ ಎಲ್ಲ ಹೊಡ್ಕೊಂಡು ಹೋಗೋದೇ ಆಗಿದೆ. ಇನ್ನು ಊರು ಉದ್ಧಾರ ಆಗುತ್ತೆ ಎಲ್ಲ ಆಗ್ತಾರೆ. ಊರಿನ ಅಮಾಯಕ ಪಾಪ ಎಲ್ಲ ನಮ್ಮ ಗೆದ್ದೇನು ಒಳ್ಳೇದ್ ಮಾಡ್ತಾರೆ ಅಂತ ಓಟ್ಗಳು ಹಾಕ್ತಾರೆ. ಇವತ್ತು ಜನ ಈಚೆ ಬರಲ್ಲ, ಅಮಾಯಕ ನಮ್ಮ ಮೇಲೆ ಏನಾಗ್ತದೆ ಅಂತ ಗೊತ್ತಿಲ್ಲ. ಈ ಒಂದು ವ್ಯವಸ್ಥೆ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1932ರ ದೊಡ್ಡ ಮೇಜಿನ ಸಭೆಯಲ್ಲಿ ದಲಿತರಿಗೆ ಆದಂತ ಓಟು ಎಲ್ಲಾರ್ಗು ಓಟ್ ಹಾಕ್ತಾರೆ ಕೊಟ್ಟರು. ಆ ಓಟ್ ಯಾಕೆ ನೀವು ದುರುಪಯೋಗ ಪಡಿಸ್ಕೊಂತೀರಿ? ಒಳ್ಳೆ ಓಟ್ ಹಾಕಿ ವ್ಯವಸ್ಥಿತ ಮುಂದೆ ಭ್ರಷ್ಟರಿಗೆಲ್ಲ ನೀವು ಓಟ್ಗಳು ಹಾಕೋದು, ಕೊಲೆಗಳು ಮಾಡಿಸೋದು, ಕೊಲೆಗಟ್ಟರಿಗೆಲ್ಲ ಯಾಕೆ ನೀವೆಲ್ಲ ವ್ಯವಸ್ಥಿತ ಮಾಡ್ತೀರಿ? ಇದೆಲ್ಲ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಬಂಟ್ವಾಳ ಗ್ರಾಮ ಪಂಚಾಯತಿಯಲ್ಲಿ ನಡೀತಾ ಇರ್ತಕ್ಕಂಥ ಅವ್ಯವಹಾರಗಳು ನಿಲ್ಲಿಸಬೇಕು. ಈಗ ಆಗಿರುವಂತ ಕೆಲಸಗಳಿಗೆಲ್ಲ ಪರಿಶೀಲನೆ ಆಗಬೇಕು. ಯಾವುದೇ ಕಾರಣಕ್ಕೂ ಹೊಸ ಕಾರ್ಯಗಳು ನೀವು ಆಗ್ಬೇಕಂದ್ರೆ ನೀವು ಏನು ನೀವು ವಾಟ್ಸಪ್ ಮಾಡಿದ್ದೀರಾ, ವಾಟ್ಸಪ್ ಅಲ್ಲಿ ಮಂದಟ್ಟಣೆ ಆಗಿರುವಂತ ಹೊಸ ಅಧ್ಯಕ್ಷ ಸಮ್ಮುಖದಲ್ಲಿ ಮಾಡಿ ಅದು ಗಣನೆ ತಗೊಂಡು ಬಂದು ನಡವಳಿ ಮಾಡಿ ಅದು ನೀವು ಗ್ರಾಮ ಸಭೆಯಲ್ಲಿ ಮುಂದೂಡ್ಬೇಕು. ಅಲ್ಲಿ ತೋರ್ಸ್ಬೇಕು ಜನಗಳಿಗೆ, ನಾವು ಮಾಡಿದ್ವಿ ಹೊಸ ಕೆಲಸ ತಗೊಂಡ ಸರ್ ಅಂತ. ಇಡೀ ಬಂಡ್ಕೊಡಿಗೆ 1 ರೂಪಾಯಿ ಕಾಸಿಲ್ಲ, ನೀವು ಬೇರೆ ಬೇರೆ ಊರುಗಳಿಗೆಲ್ಲ ನೀವು ಇದರಲ್ಲಿ ಬುಕ್ಗಳಲ್ಲಿ ಪ್ರಿಂಟ್ ಮಾಡಿದ್ರೆ ಇದು ಯಾವ ಚೀಟಿಗಳಲ್ಲಿ ಬರ್ಕೊಂಡು ಓದಿಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದಿಲ್ಲ ಪೊನ್ನಚ್ಚವರೇ, ನಾಚಿಕೆ ಇಲ್ಲ ನಿಮ್ಗೆ ಶಿವಣ್ಣರೇ. ಇನ್ನೊಬ್ಬ ಇಲ್ಲಿ 420 ತೆರಿಗೆ ವಸೂಲಿಗಾರ ನಾಗರಾಜ ಅಂತಿದ್ದಾನೆ, ಅವನು ಇಲ್ಲಿ ದುಡ್ಡು ಇಲ್ಲಿ ಕಂದಾಯ ದುಡ್ಡು ತಗೊಳೋದು ಅವನದೇ ಎಲ್ಲ ಟ್ರಾನ್ಸಾಕ್ಷನ್. ಗೋವಾಗಳಿಗೆ ಹೋಗ್ತಾನೆ ಕ್ಯಾಶ್ ಆಡಕ್ಕೆ, ಇದೆಲ್ಲ ಆಡಕ್ ಹೋಗ್ತಾನೆ, ಜೂಜ್ಗಳಾಡಕ್ ಹೋಗ್ತಾನೆ. ಆಮೇಲೆ ಅಲ್ಲಿ ಕೋಲಾರ ಭಾಗದಲ್ಲಿ ಚಿಂತಾಮಣಿ ತಾಲೂಕು ತಳಗೋರ ಅಂತ ಬರ್ತದೆ, ಅವನಲ್ಲಿ ಮದುವೆ ಆಗಿರೋದು. ಅವ್ರ ಮಾವನ ಹೆಸರಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿ ದುಡ್ಡು ಆಸ್ತಿ ಮಾಡೋರು. ಈಗ ಚೌಟ್ರಿ ಮೇಲೆ ಕಟ್ಟಕ್ ಹೋಗ್ತಾವನಂತ ಅಲ್ಲಿ, ಅದು ನಮ್ಗೆ ಗೊತ್ತಿಲ್ಲ, ಕೆಲವು ಮಾಹಿತಿ ಕೊಡ್ತಾವ್ರ. ಇದು ಯಾರಪ್ಪ ದುಡ್ಡಿದೆಲ್ಲ. ಆಮೇಲೆ ಇಲ್ಲಿ ಇದುವರೆಗೂ ಪಂಚಾಯತ್ಗಳಲ್ಲಿ ಸುಮಾರು 15-20 ವರ್ಷ ಆಗತ್ತೆ ನಮ್ಮ ದಲಿತರ ಒಬ್ಬರನ್ನ ತೆರಿಗೆ ವಸೂಲಿಗೆ ಉದ್ಯೋಗ ಕೊಡ್ರಿಂದ ಕೊಡ್ಲಿಲ್ಲ. ಈಗ ಬೇಕಾದೆಲ್ಲ ಸವರ್ಣೀಯದ ನಡೀತಾನೆ. ಇವ್ನು ಹಿಟ್ಲರ್ ಅಂತ ಒಬ್ಬ ಇದ್ದಾನೆ, ಅವನು ನಕಲಿ ಹಿಟ್ಲರ್, BK Manjanna.
ನಮ್ಮ ಗೌಡ್ರಲ್ಲೇ ಬದುಕಬೇಕಿಲ್ಲ, ಇನ್ಯಾರು ಬದುಕಬಾರ್ದು ಅಂತ ಎಲ್ಲಾರು ಕಡಿವಾಣ ಹಾಕ್ತಾರೆ. ಆಮೇಲೆ ಇವಾಗ ದೇವಸ್ಥಾನಕ್ಕೆ ಕೂಡ ದಲಿತರನ್ನ ಬಹಳ ಕಂಡ ಮಾಡ್ತಾರೆ. ಇದೆಲ್ಲ ಆಗ್ಬಾರ್ದು. ಕಾನೂನು ಚೌಕಟ್ಟಲ್ಲಿ ಏನಿದೆ ಅದೆಲ್ಲ ನಡ್ಕೊಂಡು ಹೋಗ್ಬೇಕು. ಮುಂದಿನ ದಿನಗಳಲ್ಲಿ ಏನಿದೆ ಉಗ್ರವಾದ ಹೋರಾಟ ನಿಮ್ಮ ಮನೆಗಳ ಮುಂದೆ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇದ್ವಿ. ಯಾವುದೇ ರೀತಿಯಲ್ಲಿ ಈ ಗ್ರಾಮ ಪಂಚಾಯತ್ಗೆ ಅನಾನುಕೂಲ ಆಗ್ಬಾರ್ದು. ನಾನ್ ಮಾಡೋದೇನಿದ್ರು ಸಾರ್ವಜನಿಕ ಜನರಿಗೆ ಒಳ್ಳೇದಾಗಲಿ. ನನಗೇನು ಬೇಡ ಪಂಚಾಯತಿಯಿಂದ, ನನ್ನಿಂದ ಕೆಳಗಲ ಮಟ್ಟದಲ್ಲಿ ಯಾರಿರ್ತಾರ ನಮ್ಮ ಸಮುದಾಯದವರು ಅವ್ರು ಕೊಡ್ರಿ, ಒಳ್ಳೇದಾಗಲಿ. ಅದನ್ನ ಬಿಟ್ಬಿಟ್ಟು ನೀವು ಇದುವರೆಗೂ ನಮ್ಮ ಬಂಡವಾಳ ಗ್ರಾಮ ಪಂಚಾಯತಿಯಲ್ಲಿ ದಲಿತರಿಗೆ ಮನೆಗೆ ಒಂದು ಹಕ್ಕುಪತ್ರ ಕೊಟ್ಟಿಲ್ಲ. ನೀವು ಮನೆಗಳಲ್ಲಿ ಹೆಂಗಿದ್ರೆ ಮ್ಯಾನುವಲ್ ಸರ್ವೆ ಮಾಡ್ತೀರಾ, ಆ ಸರ್ವೆಗಳು ಯಾವ ರೀತಿ ಮಾಡೋ ಸರ್ವೆಗಳು ಮಾಡೋದು ನೀವು ಅಧಿಕಾರಿಗಳು ಮಾಡ್ಬೇಕಾ? ಯಾರ ಕ್ಯಾಜುವಲ್ಗೆ ಹೋಗ್ಬಿಟ್ಟು ಬಂದು ಅವ್ರು ಮಾಡಿಸ್ತಾರೆ, ಅವ್ರಿಗೆ ಏನಂದ್ರೆ ಏನೋ ಗೊತ್ತಿಲ್ಲ. ಆಮೇಲೆ ಮಾಡೋದನ್ನ ಮ್ಯಾನುವಲ್ ಸರ್ವೆಗಳು ರಿಜೆಕ್ಟ್ ಮಾಡಿಸ್ಬೇಕು. ಆಮೇಲೆ ಈಗ ಇಮಿಡಿಯೇಟ್ಲಿ 94 CC ಅಡಿ ಎಲ್ಲ ಇಲ್ಲ ಮನೆ ಮನೆ ಅಳತೆ ಮಾಡಿ 9 10 ಹಾಕ್ಬಿಟ್ಟು ಅವ್ರಿಗೆ ಹಕ್ಕುಪತ್ರ ಕೊಡ್ರಿ. ಯಾಕಂದ್ರೆ ಒಂದೇ ಒಂದು ಹಕ್ಕುಪತ್ರಗಳಿಲ್ಲ. ಆಮೇಲೆ ಅವ್ರ ಮನೆಗಳಲ್ಲಿ ಯಾವ್ದೋ ಒಂದು ಯೋಜನೆ ಕೊಡಲ್ಲ ಅಂತ ಇದೆಲ್ಲ ಮಾಡೋದು ಬಹಳ ತಪ್ಪಾಗ್ತದೆ. ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸ ಮಾಡ್ಲಿ, ಒಳ್ಳೆ ಸದಸ್ಯರನ್ನ ಆಯ್ಕೆ ಮಾಡಿ ಮುಂದಿನ ದಿನಗಳಲ್ಲಿ ಬಂಟ್ಗೋಳಿ ಗ್ರಾಮ ಪಂಚಾಯತಿನ ಒಳ್ಳೆ ಸ್ಥಾನ ತರಲಿ ಅಂತ ನನ್ನ ಬಯಕೆ ಆಗಿರ್ತದೆ. ಇವತ್ತು ನೋಡಬೇಕು ಬಂಟ್ಗೋಳಿ ಪಂಚಾಯತಿ ಹೆಂಗಿದೆ ಅಂತ. ಒಳ್ಳೆ ನಮ್ಮ ಗೌಡ್ರ ತೋಟದಲ್ಲಿ ಮಿಷನ್ ಮನೆ ಕಟ್ಟಲ್ಲ, ಮಿಷನ್ ಮನೆ ಇದ್ದಂಗಿದೆ, ನಮ್ಮ ನಾಚಿಕೆ ಆಗ್ತಿದೆ. ಬೇರೆ ಬೇರೆ ಪಂಚಾಯತಿಗಳಲ್ಲಿ ನೋಡ್ಬೇಕು, ನಮ್ಗೆ ಸಂತೋಷ ಆಗುತ್ತದೆ. ಪಂಚಾಯತಿಗಳು ಹೆಂಗ್ ಕಟ್ಟಾವಂತ ನಮ್ಗೆ ಇದಾಗುತ್ತೆ. ಆ ದುಡ್ಡನ್ನ ದುರುಪಯೋಗ ಪಡಿಸ್ಕೊಂಡು ನೀವು ಮೋಜು ಮಸೂಲಿ ಮಾಡ್ಕೊಂಡು ನೀವು ಓಡಾಡಿದ್ರೆ ನಿಮ್ಗೆ ನಾಚಿಕೆ ಆಗಲ್ಲ. ಇಲ್ಲಿ ಕೆಲವು ಸದಸ್ಯರು ಹೇಳ್ತೀನಿ, ನಿಮ್ಗಂತೂ ನಾಚಿಕೆ ಮಾನ ಮರ್ಯಾದೆ ಸಮಾಜ ಸೇವೆ ಮಾಡಿ, ಇಲ್ಲಾಂದ್ರೆ ಬಾಯಿ ಮುಚ್ಕೊಂಡು ರಾಜೀನಾಮೆ ಕೊಟ್ಟು ಮನೆಗೆ. ಇವೆಲ್ಲ ದಯವಿಟ್ಟು ಪಂಚಾಯತಿ ದುಡ್ಡನ್ನ ದುರ್ಬಳಕೆ ಮಾಡ್ಕೊಳಕ್ ಹೋಗ್ಬಾರ್ದು. ಯಾಕಂದ್ರೆ ನಾನು ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೇಳ್ಕೊಂತ ಇದ್ದೀನಿ. ಯಾಕಂದ್ರೆ ಸದಾನಂದ ಗೌಡರು ಇದ್ದಾಗ ಅಷ್ಟೇ, ಈಗ ಶೋಭಾ ಮೇಡಮ್ ಅವ್ರು ಬಂದವ್ರೆ, ಅವ್ರಿಗೆಲ್ಲ ಗೌರವ ಉಳಿಸಿ. ಇವತ್ತು ನಮ್ಮ ವಿರೋಧ ಪಕ್ಷದವರಾಗಿರ್ಬೋದು, ಕೃಷ್ಣಾಪುರಿ ಅವರು, ರಾಜು ಅವ್ರ ಕಾನ್ಸ್ಟಿಟ್ಯೂನ್ಸಿ MLA ಇದ್ದಾರೆ, ಅವ್ರ ಸಮ್ಮುಖದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಡು ಹೋಗಿ ಅಕಸ್ಮಾತ್ ಅವ್ರನ್ನ ಅಭಿವೃದ್ಧಿ ಕೇಳಿ ನೀವು ಅವ್ರು ಕೊಡಲ್ಲ ಅಂತ ಹೇಳ್ತಾರೆ, ಕೊಡಲ್ಲ ಅಂತ ಅವ್ರಿಂದ ನಾವು ಹೋರಾಟ ಮಾಡೋಣ, ನಾವು ಜೊತೆಲಿ ಕೈ ಜೋಡಿಸ್ತೀವಿ. ಈ ಅವ್ಯವಹಾರ ಮಾಡಕ್ ಹೋಗ್ಬೇಡಿ, ಸಾಕು. ಭಗವಂತ ಕೊಟ್ಟೋದು ನಿಮ್ಗೆ ಸಾಕು. ಇನ್ನು ಅಧಿಕಾರಿಗಳಿಗೆ ಸರ್ಕಾರದಿಂದ ಸಂಬಳ ಬರ್ತಾರೆ, ವ್ಯವಸ್ಥೆಯಲ್ಲಿ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳಿರೋದೆಲ್ಲ ಬಹಳ ಸತ್ಯವಾಗಿದೆ. ಇದನ್ನೆಲ್ಲ ವಿಚಾರಗಳನ್ನ ತಾವು ಪ್ರಚಾರ ಮಾಡಿ ಊರಿನ ಜನರ ಅಭಿವೃದ್ಧಿಗೆ ಆಗಲಿ ಅಂತ ನಾನು ಕೇಳ್ಕೊಂತ ಇದ್ದೀನಿ. ಇನ್ನು ನಾಳೆ ನಾಡಿದ್ದು ನಾವು ಕೆಲವೊಂದೆಲ್ಲ ಮೆಮೊರಾಂಡಮ್ ರೆಡಿ ಮಾಡಿದ್ದೀವಿ. ಈ ಒಂದು ವಿಚಾರದಲ್ಲಿ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಕೊಟ್ಟು ಈ ಒಂದು ವಿಚಾರದಲ್ಲಿ ನಾವು ಬರೋ ಈ ತಿಂಗಳು 9ನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಟಮಟೆ ಚಳವಳಿ ನಂಬ್ಕೊಂಡಿದ್ದೀವಿ. ಆಯಾಮ ಅಲ್ಲಿ ಇವರೇ ಬರ್ಬೇಕು. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದಂತ ಪ್ರಿಯಾಂಕ್ ಖರ್ಗೆ ಅವರೇ ಬಂದು ನಮ್ಮ ಮನವಿ ತಗೊಂಡೋಗ್ಬೇಕು. ಆ ಮನವಿ ತಗೊಂಡೋಗಿ ನಂತರ ಏನಾದ್ರೂ ವ್ಯವಸ್ಥಿತವಾಗಿ ಏನಾದ್ರು ನಾವು ಇದು ಪಂಚಾಯತ್ಗಳಲ್ಲಿ ಅಭಿವೃದ್ಧಿ ಆಗ್ಲಿಲ್ಲ, ಆಮೇಲೆ ಕಳ್ಳ ಕಾಮಗಾರಿಗಳಿಗೆ ಪರಿಶೀಲನೆ ಆಗಿಲ್ಲ ಅಂದ್ರೆ ಸಚಿವರ ವಿರುದ್ಧವಾಗಿ ಅವ್ರು ರಾಜೀನಾಮೆ ಒತ್ತಾಯಿಸಿ ಬೃಹತ್ ತಮಟೆ ಚಳವಳಿ ಮಾಡ್ತೀವಿ ಅಂತ ಹೇಳಿ ಜೈ ಭೀಮ್ ಅಖಿಲ ಭಾರತ ದಲಿತ ಸಮಿತಿ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟ ಪರವಾಗಿ ನಾನು ಈ ಪತ್ರಿಕಾಗೋಷ್ಠಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್. PR Muniraju, ರಾಷ್ಟ್ರೀಯ ಅಧ್ಯಕ್ಷರು, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ. ಸಾಕಾಗ್ಬಿಟ್ಟಿದೆ. ನಾವು ಇಷ್ಟು ಹೇಳಿದ್ರು ಊರ್ ಕಡೆ ಗಮನ ಹರಿಸೋರು ಒಬ್ಬರೇ ಇಲ್ಲ. ಈಗ ನಾವೇನ ಕೇಳ್ತೀವಿ ಅಂದ್ರೆ ಸಾಕು, ಅವ್ರು ಹೊಟ್ಟೆ ಉರಿ.
100 ಸರಿ ಹೇಳಿದ್ವಿ ನಾವು, ಕಾಮಗಾರಿ ಕಡೆ ಗಮನ ಹರಿಸ್ರಿ, ಜನರ ಕಡೆ ನೋಡ್ರಿ, ಊರ ಕಡೆ ಅಭಿವೃದ್ಧಿ ಕೊಡಿಸ್ರಿ, ಆಮೇಲೆ ನಮ್ಮ ಮನೆ ಮುಂದೆ ರೋಡ್ ಕ್ಲೀನ್ ಮಾಡ್ಸ್ರಿ ಅಂತ ಹೇಳ್ಬಿಟ್ಟು ರೋಡ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿ ನೀವು ವಾಟ್ಸಪ್ ಅಲ್ಲಿ ಇದು ಮಾಡ್ಕೊಂಡು ಅದನ್ನು ಕ್ಯಾನ್ಸಲ್ ಮಾಡ್ಬಿಟ್ಟು 100 ರೂಪಾಯಿ ಕಾಸು ಕೊಟ್ಟು ಬೇರೆ ಕಡೆ ಕೊಡ್ತೀರಲ್ಲ, ಇದು ನಿಮ್ಗೆ ನಾಚಿಕೆ ಆಗಲ್ವಾ? ಅಲ್ಲಿ ಏನನ್ನ ಅಪಾಯ ಆದ್ಮೇಲೆ ನೀವು ಗೊತ್ತಾಗೋದು, ಬುದ್ಧಿ ಬರೋದು. ಅಪಾಯ ಆಗ್ಬೇಕು, ಆಮೇಲೆ ನೀವು ಬರ್ಬೇಕು. ಇವತ್ತು ನಾಳೆ ಬಿದ್ದೋಗ್ತದೆ ಅದು ಟ್ಯಾಂಕ್, ಬಹಳ ಅಧ್ವಾನ ಆಗ್ತದೆ. ನೀವು ಹೇಳಿದ್ ಒಳ್ಳೆ ಕ್ವಶನ್ ಕೇಳಿದ್ರಿ, ಅದು ಅವ್ರು ಅರ್ಥ ಮಾಡ್ಕೊಬೇಕು. ಸರ್ಕಾರ ಸಂಬಳ ತಗೊಂಡು ಇಲ್ಲಿ ಮಂಚ ಮಾಡ್ಕೊಂಡು ಕುತ್ಕೊಂಡಿರೋದಲ್ಲ, ಅದು ತುಂಬಾ ತಪ್ಪಾಗುತ್ತೆ. ಅದು ಮಾಧ್ಯಮ ವರ್ಗದಿಂದ ನೀವು ಕೇಳಿರೋ ಕ್ವಶನ್ಗೆ ಅವರೇ ಆನ್ಸರ್ ಕೊಡ್ಬೇಕು.
ಈ ಬಂಡ್ಕೊಳ್ಳಿ ಗ್ರಾಮ ಪಂಚಾಯತ್ನಲ್ಲಿ ಭ್ರಷ್ಟಾಚಾರ ಮಾಡ್ತಿರೋದ್ರ ಬಗ್ಗೆ ಆಲ್ರೆಡಿ ಒಂದ್ಸಲ ನಾವು ಪ್ರತಿಭಟನೆ ಮಾಡಿದ್ವಿ, ಮಾಧ್ಯಮ ಮುಖಾಂತರ ಪತ್ರಿಕಾಗೋಷ್ಠಿ ಮಾಡಿದ್ವಿ. ಅದಕ್ಕೂ ಯಾವುದಕ್ಕೂ ಇವಾಗ ಸ್ಪಂದಿಸ್ತಿಲ್ಲ. ಒಂದು ಎರಡನೇದು, ಈ ನಮ್ಮ ಸ್ನೇಹಿತರ ಆನಂದ ಹೇಳ್ದಂಗೆ ಗ್ರಾಮ ಸಭೆ ಮಾಡೋ ಮುಂಚೆ ವಾರ್ಡ್ ಸಭೆಗಳು ಮಾಡ್ಬೇಕಿತ್ತು. ಯಾವ್ದು ಮಾಡಿಲ್ಲ, ಯಾವ ವಾರ್ಡ್ ಯಾವ ಸಭೆ ಮಾಡಿದ್ದೀರಾ? ಒಂದು. ಎರಡನೇದು, ನಮ್ಮ ಮಂಗಳೂರು ಹೇಳ್ದಂಗೆ ನೀವು 2024-25 ಬಗ್ಗೆ ಹೇಳಕ್ ಹೋಗ್ತಿದಾರಲ್ಲ, ಅದ್ರ ಮುಂಚೆ 2020ರಿಂದ 24ವರೆಗೆ ಏನ್ ಕಾಮಗಾರಿಗೆ ಮಾಡಿದ್ದೀರಾ, ಎಲ್ಲಿ ಮಾಡಿದ್ದೀರಾ? ಬರೀ ಬಹಿರಂಗವಾಗಿ ಚರ್ಚೆ ಮಾಡಬೇಕಾದ್ರೆ ಮಾಧ್ಯಮ ಮಿತ್ರರು ಕರ್ಕೊಂಡು ಬಹಿರಂಗವಾಗಿ ಚರ್ಚೆ ಮಾಡೋಣ. ಇಂಥ ಕಾಮಗಾರಿಗೆ ಇಷ್ಟೇ ಆಗಿದೆ, ಇಲ್ಲೇ ಆಗಿದೆ. ಆಮೇಲೆ ಪ್ರತಿಯೊಂದು ಇನ್ನೊಂದು ಒಂದೊಂದು ಕಾಮಗಾರಿಕೆ ಮಾಡಿದಾಗ ಕಾಮಗಾರಿಗೆ ಬೋರ್ಡ್ ಹಾಕ್ತಾರೆ, ಈ ಮಣ್ಣು ರೋಡ್ಗೆ ಇಷ್ಟ ಆಗಿದೆ, ಈ ಟಾರ್ ರೋಡ್ಗೆ ಇಷ್ಟ ಆಗಿದೆ, ಎಲ್ಲಿ ಬೋರ್ಡ್ ಇದೆ? ಸರ್ಕಾರದಿಂದ ದುಡ್ಡು ಬಿಡುಗಡೆ ಆಗೋದು ನಿಮ್ಮನೆ ಉದ್ಧಾರ ಮಾಡಕ್ಕಲ್ಲ ಸ್ವಾಮಿ. ಸರ್ಕಾರದಿಂದ ಮನೆ ದುಡ್ಡು ಬಿಡುಗಡೆ ಆಗೋದು ಬಂದ್ಬಿಟ್ಟು ಸಾರ್ವಜನಿಕರಿಗೆ ಗ್ರಾಮ ಪಂಚಾಯತ್ ಕೆಲಸ ಮಾಡಕ್ ಬಿಡುಗಡೆ ಆಗೋದು ಹೊರತು ನಿಮ್ಮ ಮನೆಯಲ್ಲಿ ನಳಗಳು ಹಾಕೊಳಕ್ಕಾಗ್ಲಿ, ಇಲ್ಲ ನಿಮ್ಮ ಮನೆಯಲ್ಲಿ ತೋಟಗಳು ಇದು ಮಾಡ್ಕೊಳಕ್ಕಾಗ್ಲಿ, ಇಲ್ಲ ಬೇರೆ ಕಡೆ ಚೌಟಿ ಕಟ್ಟಕ್ಕಾಗ್ಲಿ ಬಾರದು ದುಡ್ಡು ಕೊಡ್ತಾರೆ ನಿಮಗೆ. ಸರ್ಕಾರದಿಂದ ದುಡ್ಡು ಬಿಡುಗಡೆ ಆಗೋದು ಬಂದ್ಬಿಟ್ಟು ಗ್ರಾಮದಲ್ಲಿ ಕೊಡಗೇನಹಳ್ಳಿಯಲ್ಲಿ ಪಂಚಾಯತಿಯಲ್ಲಿ ಅಭಿವೃದ್ಧಿ ಕೊಡೋದು ಹೊರತು ನಿಮ್ಮನೆ ಆಮೇಲೆ ಅಭಿವೃದ್ಧಿ ಮಾಡ್ಕೊಳಕ್ಕಲ್ಲ, ನಿಮ್ಮ ಹೆಂಡತಿ ಮಕ್ಕಳು ಒಡವೆ ಕೊಟ್ಟು ತಗೊಳಕಲ್ಲ, ಇಲ್ಲ ಪಕ್ಕದಲ್ಲಿ ಆಸ್ತಿ ಮಾಡ್ಕೊಳಕಲ್ಲ. ಇದನ್ನ ದಯವಿಟ್ಟು ಇವಾಗ ಇರುವಂತಹ ಅಧ್ಯಕ್ಷರು ಯಾರು ಪವಿತ್ರ ಅವರು, ತಮ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ ಅದನ್ನ ನಮ್ಗೆ ಗೊತ್ತಿಲ್ಲ, ಬಟ್ ತಮ್ಮ ಗಮನಿಗೆ ಗೊತ್ತಿದ್ರೆ ಇದನ್ನ ಆದಷ್ಟು ಸರಿಪಡಿಸಿ, ಇಲ್ಲ ಅಂದ್ರೆ ತಮ್ಗಿರುವಂತ ಸೀಟಲ್ಲಿ ರಾಜೀನಾಮೆ ಕೊಟ್ಬಿಟ್ಟು ಅದಕ್ಕೆ ಭ್ರಷ್ಟಾಚಾರ ಇಲ್ಲದಿರುವಂತಹ ಒಂದು ಸೀಟ್ ನಮಗೆ ಬಿಟ್ಕೊಡಿ. ಇವಾಗ ನಿಮ್ಮ ಸದಸ್ಯರು ಪಂಚಾಯತ್ ಸದಸ್ಯರಿದ್ದಾರೋ ಅದ್ರಲ್ಲಿ ಯಾರು ನೀವು ಭ್ರಷ್ಟಾಚಾರ ಅನ್ನಿಸ್ತಾರೋ ಅಂತ ಸದಸ್ಯನ ತೆಗೆದ್ಬಿಟ್ಟು ಮುಂದಿನ ದಿನಗಳಲ್ಲಿ ಅಲ್ಲಿ ಒಳ್ಳೆ ಸದಸ್ಯ ಕೊಡ್ಬೇಕಂದ್ಬಿಟ್ಟು ಈ ಮುಖಾಂತರ ತಮ್ಗೆ ಕೇಳ್ಕೊಂತಿದ್ದಾರೆ.
ಇಲ್ಲಿ ಸ್ಕೂಲಿಂದ ಮೇಲ್ಗಡೆ ಬರ್ತಾ ಒಂದು ಟರ್ನಿಂಗಲ್ಲಿ ಅಲ್ಲೊಂದು ಲೈಟ್ ಹಾಕಿ ಅಂದ್ಬಿಟ್ಟು ಸುಮಾರು ಒಂದು 7 ತಿಂಗಳಿಂದ ಹೇಳ್ತಿರೋದು, ಪಂಚಾಯತಿಯಲ್ಲಿ ಮನವಿ ಮಾಡಿರೋದು. ಈಗ ಸರ್ ನಾಳೆ ಆಗ್ತಿದೆ, ಅದನ್ನ ನಮ್ಗೆ ಗಮನಕ್ಕೆ ಇದು ಮಾಡಿಲ್ಲ ಸರ್, ನಾವು ಅದು ಲಿಸ್ಟ್ ಪ್ರಕಾರ ಮಾಡಬೇಕು ಅಂತ ಹೇಳ್ತಾನೆ ಇದ್ದಾರೆ ಹೊರತು ಅಲ್ಲಿ ಕೇಳಿದಾಗೆಲ್ಲ ಹೇಳಿ ಸರ್ ನಾಳೆ ಬರ್ತೀವಿ, ಅಲ್ಲಿ ಅವರು ಇನ್ನೊಂದು ಕಡೆ ಹೋಗಿದ್ದಾರೆ, ನಾಳೆ ಸರ್ ಇದೇ ಕತೆಗಳು ಹೇಳ್ಕೊಂಡು ಬರ್ತಾರೆ. 7 ತಿಂಗಳಿಂದ ಇದೊಳಗೆ ಒಂದು ಹೆಲ್ಪ್ ಆಗಿಲ್ಲ. ಅಲ್ಲಿ ನೈಟ್ ಹೊತ್ತು ಅಲ್ಲಿ ಸೀದಾ ಟರ್ನಿಂಗಲ್ಲಿ ಗಾಡಿಗಳು ಬಂದ್ರೆ ಸ್ಪೀಡಲ್ಲಿ ಏನನ್ನ ಸಡನ್ ಯಾರನ್ನ ಬಂದರೂ ಗೊತ್ತಾಗಲ್ಲ. ಅಲ್ಲಿ ಏನೋ ಒಂದು ಅನಾಹುತ ಆದ್ರೂ ಇವತ್ತು ಒಂದು ಇಬ್ಬರು ಮೂವರು ಬಿದ್ದಿದ್ದಾರೆ.
ಹಾಗಾಗಿ ಈ ಥರ ಹೇಳಿದ್ದೀವಿ ಸರ್, ಹಿಂಗೆಲ್ಲ ಬಿದ್ದು ಹಿಂಗೆಲ್ಲ ಇಷ್ಟೊಂದು ರಾಜಂತಾಗಿದೆ, ಅಲ್ಲೊಂದು ಲೈಟ್ ಹಾಕ್ಕೊಡಿ ಅಂತಂದು ಹೇಳಿದ್ರು. ಅವ್ರ ಮನೆಗಳ ಹತ್ರ ಎರಡೆರಡು ಹಾಕೊಂಡವ್ರೆ, ಅವ್ರ ಬೇಕಾದವ್ರ ಮನೆಗಳ ಹತ್ರ ಎರಡೆರಡು ರೂಮ್ಗಳು ಹಾಕೊಂಡು ಆ ಥರ ಎಲ್ಲ ಮಾಡಿದ್ರು. ಮನೆ ಹತ್ರ ಒಂದು ಬೀದಿಗೆ ಒಂದೊಂದು 5 ವರ್ಷಗಳು ಹಾಕೊಂಡಿದ್ದಾರೆ. ಅಲ್ಲೊಂದು ಲೈಟ್ ಹಾಕಕ್ಕೆ ಅವ್ರಿಗೊಂದು ಯೋಗ್ಯತೆ ಇಲ್ಲ. ಯಾವ ಅಪ್ಪನ ಮನೆಯಿಂದ ತಂದು ಹಾಕಾರ? ನಾವು ಇಷ್ಟು ಬಾರಿ ಕ್ವಶನ್ ಮಾಡಿದ್ರು ನಿರ್ಲಕ್ಷ್ಯ. ಸೊ ಹಾಗಾಗಿ ಇದೆಲ್ಲ ಸ್ವಲ್ಪ ಚೆನ್ನಾಗಿ ತನಿಖೆ ಆಗಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂದ್ಬಿಟ್ಟು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಕೇಳ್ಕೊತೀವಿ ಸರ್.
ನಮ್ಮ ಪಂಚಾಯತಿಯಲ್ಲಿ ಆ ಥರ ಭ್ರಷ್ಟಾಚಾರ ನಡೀತಾ ಇದೆ. 20ರಿಂದ 25% ಕೊಡ್ಬೇಕು. ಒಂದು ಚೆಕ್ ಸೈನ್ ಆಗ್ಬೇಕು ಅಂದ್ರೆ ಒಂದು ಕಾಮಗಾರಿ ಅಂದ್ರೂ ಇಷ್ಟು ಪರ್ಸೆಂಟ್ ಅಂತ ಕಮಿಷನ್ ತಗೊಂತಾರೆ. ಆಮೇಲೆ ಎಲ್ಲ ರೋಡ್ ಸೈಡ್ ಇರೋಕೆಲ್ಲ ನಕಲಿ 9 10 ಹಾಕೊಂಡು TDR ಹೊಡಿತಾರೆ. ಆಮೇಲೆ ಇನ್ನೇನ್ ಮಾಡ್ತಾರೆ ಅಂದ್ರೆ ನೀರೇ ಬಿಟ್ಟಿರಲ್ಲ, ಯಾವ್ದು ಬೋರ್ ಇರಲ್ಲ, ಅವ್ರ ಹೆಸರಲ್ಲಿ ಹೋಗಿ ನಕಲಿ ಬಿಲ್ ಮಾಡಿಸ್ಬಿಟ್ಟು ಅವ್ರ ಸಂಬಂಧಿಕರ ಹೆಸರಲ್ಲಿ ಬಿಲ್ ತಗೊಂತಾರೆ. ಲೋಕಾಯುಕ್ತದಲ್ಲಿ ನಾನು ಲೋಕಾಯುಕ್ತದಲ್ಲಿ ಕೊಟ್ಟಿದ್ದೀನಿ ಬಿಲ್ಲು, ಯಾರ್ಯಾರು ತಗೊಂಡಿರೋ ನನ್ನ ಕಾಪಿನ ಇದೆ, ಮಾಹಿತಿ ಹಾಕಲ್ಲಿ ತಗೊಂಡಿದ್ದೀನಿ. ಅವ್ರವ್ರ ಸಂಬಂಧಿಕರ ಹೆಸರಲ್ಲಿ ಅಗ್ರಿಮೆಂಟ್ ಮಾಡಿಸ್ಕೊಳ್ಳೋದು, ನೀರ್ ಬಿಲ್ಗಳು ತಗೊಳೋದು, 5-6 ಲಕ್ಷ ಬಿಲ್ ತಗೊಂಡಿರೋದು, ಇವೆಲ್ಲ ಮಾಡ್ತಾರೆ. ಇದು ಹೇಳಿದ್ರು, ಕ್ವಶನ್ ಮಾಡಿದ್ರು, ಯಾರು ಎಂಕ್ವೈರಿ ಮಾಡ್ತಾ ಇಲ್ಲ. ನಾನು ಇವಾದವ್ರು ಕೊಟ್ರೆ, ಸಿವಾದವ್ರು ಕೊಟ್ರೆ, ಫಸ್ಟ್ ಆಫ್ ಆಲ್ ಅವರೇ ಎಂಕ್ವೈರಿ ಮಾಡ್ತಾ ಇಲ್ಲ. ಅವ್ರಿಗೆ ಏನು ಗೊತ್ತದ ಗೊತ್ತಿಲ್ಲ, ಅವರು ಇದ್ ನಡೆಸ್ಕೊಂತ ಇದಾರೆ, ಅವ್ರು ಭ್ರಷ್ಟಾಚಾರ ಅವ್ರಿಗೂ ಸಪೋರ್ಟ್ ಮಾಡ್ತಾ ಇದಾರೆ ಗೊತ್ತಿಲ್ಲ. ಇದನ್ನೆಲ್ಲ ಎಂಕ್ವೈರಿ ಮಾಡಿದ್ರೆ ಯಾವ್ದನ ಒಂದು ಕಾಮಗಾರಿ ನಡೀತು ಅಂದ್ರೂ 10 ಲಕ್ಷ ಕೆಲಸ ಮಾಡಿದ್ರೆ 30 ಲಕ್ಷ ಬಿಲ್ ಮಾಡ್ತಾರೆ. ಅದ್ರಾಗ ಇಂಜಿನಿಯರ್ ಕೈವಾಡ ದೊಡ್ಡ ಕೈವಾಡ. ಇಂಜಿನಿಯರ್ ಯಾವ ತರ ಅವನು ಹೇಳ್ತಾನೋ, ಅವ್ನಿಗೆ ಎಷ್ಟು ದುಡ್ಡು ಕೊಡ್ತಾರೋ ಆ ತರ ಅಲ್ಲಿ ಬಿಲ್ ಪಾಸ್ ಮಾಡ್ಬಿಟ್ಟು ಹೋಗ್ತಾನೆ. ಈ ತರ ಇಂಜಿನಿಯರ್ ಅವ್ರೆ, ಈ ತರ ಕಾಮಗಾರಿಗಳು ಮಾಡ್ಕೊಂಡು ಹೋದ್ರೆ ಕಳಪೆ, ಅದ್ರಾಗೂ ಕಳಪೆ ಕಾಮಗಾರಿ. ಈ ಒಂದ್ ವರ್ಷ ಕಾಮಗಾರಿ ಇರಲ್ಲ, ಒಂದ್ ವರ್ಷ ಕೆಲಸ ಮಾಡೋದು ಒಂದ್ ವರ್ಷ ಸಿಮೆಂಟ್ ಹೊಡೆದಾಗ ಕಿತ್ತೋಗಿರ್ತದೆ. ಆ ತರ ಕಾಮಗಾರಿ ಮಾಡ್ತಾರೆ. ದುಡ್ಡು ಲೂಟಿ ಹೊಡಿಬೇಕು ಅಂತಾನೆ ನಮ್ಮ ಪಂಚಾಯತ್ ಲೂಟಿ ಹೊಡೆಯಕ್ಕೆ ಕೂತ್ಬಿಟ್ಟಿದ್ದಾರೆ. ಈ ತರ ಸದಸ್ಯರು ಒಂದಷ್ಟು ಜನ ಇದ್ದಾರೆ. ಆಮೇಲೆ ನಾವೇನಾದ್ರು ಕೇಳಕ್ ಹೋದ್ರೆ ನಮ್ಮ ಮೇಲೆ ಧಮಕಿ ಹಾಕೋದು, ಏ ಬಾರ ಊರ್ ಫಸ್ಟ್ ಆಫ್ ಆಲ್ ಹೊಡ್ಸಾಕ್ತೀನಿ ಅಂತ. ಅವನ ಹತ್ರ ಕೋಟಿಗೆ ದುಡ್ಡು ಇರ್ಬೋದು, ನಾವೇ ಕುರಿಗಳು ಅಲ್ಲ ಹೊಡ್ಸ್ಕೊಳಕ, ನೀನೇನ್ ಸಿಂಹನೂ ಅಲ್ಲ. ಅದಕ್ಕೆ ಅವನಿಗೂ ಹೇಳ್ತಾ ಇರೋದು, ಮೀಡಿಯಾ ಮುಖಾಂತರ ಯಾಕೆ ಅರ್ಥ ಆಗ್ಬೇಕು ಅದು ಅರ್ಥ ಆಗುತ್ತೆ. ಅವ್ನಿಗೆ ಹೇಳ್ತಾ ಇದ್ದೀನಿ, ನೀನ್ ಹೊಡ್ಸಾಕೋದು ಎಲ್ಲ ಬಿಟ್ಬಿಟ್ಟು ನೀನ್ ಕೆಲಸ ಮಾಡು, ಆಮೇಲೆ ಮಾತಾಡ್ತೀನಿ. ನಿನ್ ಬೆದರಿಕೆ ಎಲ್ಲ ನಾವು ನಿನ್ನಂತ ಬೆದರಿಕೆ ಕೊಟ್ಟಿರೋಕೆಲ್ಲ ನಾವು ಎದುರಂತದಲ್ಲ, ಹೋರಾಟ ನಾನು ಮಾಡ್ತೀನಿ. ನೆಕ್ಸ್ಟ್ ಮುಂದೆ ಚುನಾವಣೆ ಬರ್ತದೆ ಈ ವರ್ಷದಲ್ಲಿ, ಆ ಚುನಾವಣೆಯಲ್ಲಿ ನಾವೇನು ಅಂತ ತೋರಿಸ್ತೀನಿ, ಇಷ್ಟು ಹೇಳ್ತೀನಿ. ಅದಕ್ಕೆ ಭ್ರಷ್ಟಾಚಾರ ಅಂತ ಸದಸ್ಯರುಗಳನ್ನ ಕಂಡ್ಕೊಡ್ಗೆಳೆಯರು ಯಾವತ್ತೂ ಚುನಾವಣೆ ಗೆಲ್ಲಿಸಬಾರ್ದು, ಇದನ್ನ ಹೇಳಕ್ ಇಷ್ಟ ಆಗುತ್ತೆ.
ಮತ್ತೊಂದು ಪತ್ರಿಕಾಗೋಷ್ಠಿ ಕರಿತೀವಿ.
ಪ್ರತಿಭಟನೆ ಮಾಡ್ತೀರಾ?
100
ಪ್ರತಿಭಟನೆಗೂ ನಿಮ್ಗೆ ನ್ಯಾಯ ಸಿಗದಿದ್ರೆ ಇವಾಗ ಇನ್ನೂ ದೊಡ್ಡ ಪ್ರತಿಭಟನೆ, ಪ್ರಿಯಾಂಕ್ ಖರ್ಗೆ ಅವ್ರ ರಾಜೀನಾಮೆಗೂ ಒತ್ತಾಯ.
ರಾಜೀನಾಮೆ ಒತ್ತಾಯ ಮಾಡೇ ಮಾಡ್ತೀವಿ. ನಮ್ಮ ಜೊತೆಲಿ ಎಲ್ಲ ಇದೇ ಅಲ್ಲ, ಇಡೀ ನಮ್ಮ ಈ ರಾಜ್ಯ ಮಟ್ಟದ ನಾಯಕರ ಸಮ್ಮುಖದಲ್ಲಿ ಮಾಡೇ ಮಾಡ್ತೀವಿ, ಇದಂತೂ ಬಿಡಲ್ಲ.
ಇಲ್ಲೇ ಅಲ್ಲ, ಗೊತ್ತಾಯ್ತು. ಇನ್ನು ರಾಜ್ಯ ಮಟ್ಟದಲ್ಲಿ ದೊಡ್ಡ ಪೂರ್ತಿ.
ಯಾಕಂದ್ರೆ ಇಲ್ಲಿ ನಮ್ಗೆ ಅಭಿವೃದ್ಧಿ ಆಗ್ಬೇಕು, ನಮ್ಮ ದುಡ್ಡನ್ನು ತಿನ್ನಕ್ಕೆ ನಿಮ್ಗೇನು ಅಧಿಕಾರ ಇದೆ? 25% ಹಣ ನಮ್ಮ ದುಡ್ಡು, ನಮ್ಮ ದುಡ್ಡೆಲ್ಲ ನೀವು ತಿಂದಾಕ್ಬೋದು, ಅದ್ರಲ್ಲಿ ನಿಮ್ಗೇನು ಅಧಿಕಾರ ಇಲ್ಲ. ಯಾವಾಗಿದೆ ಅಂದ್ರೆ ಕಾನೂನು ಇದೆ ಬಿಡಿ, ಅಟ್ರಾಸಿಟಿ ಕೇಸ್ ಮಾಡಿಸ್ತೀನಿ ನಾನು, ಬಿಡಲ್ಲ. ನಾನು ನಮ್ಮದೇನೊಂದು 1 ರೂಪಾಯಿ ತಿಂದಾಕಿದ್ರೆ ನಾನು ತನಿಖೆ ಆಗೋದು ನಾನಂತೂ ಬಿಡಲ್ಲ. ನಾನೊಬ್ಬ ಅಟ್ರಾಸಿಟಿ ಕಮಿಟಿ ಮೆಂಬರ್ ಇದ್ದೀನಿ, ತನಿಖೆ ಹಾಕಿಸ್ತೀನಿ, ಆಮೇಲೆ ಅಟ್ರಾಸಿಟಿ ಕೇಸ್ ಫೈಲ್ ಆಗ್ತದೆ ಅವ್ರ ಮೇಲೆ, ಅಧಿಕಾರಿಗಳು ಎಲ್ಲ ಅಧಿಕಾರಿಗಳ ಮೇಲೆ ಕೇಸ್ ಫೈಲ್ ಮಾಡಿಸ್ತೀನಿ ನಾನು, ನಾನಂತೂ ಬಿಡಲ್ಲ.